ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಎಲ್ಲ 241 ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ಕುಮಾರಿ ಸಿಂಧು ವೇದಿಕೆಯನ್ನು ಹಂಚಿಕೊಂಡಿದ್ದಾಳೆ. ಅವಳ ಒಂದು ನುಡಿಗಾಗಿ ಈ ಸಮಯ.
ಮೊದಲನೆಯದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಗೌರವಾನ್ವಿತ ಶಾಸಕರೇ, ಮುಖ್ಯ ಅತಿಥಿಗಳೇ, ಪ್ರಿಯ ಶಿಕ್ಷಕರೇ, ಪಾಲಕರೇ ಮತ್ತು ನನ್ನ ಸ್ನೇಹಿತರೆ, ಇಂದು ನಾವು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದರಿಂದ ನನಗೆ ತುಂಬ ಸಂತೋಷವಾಗುತ್ತಿದೆ. ಈ ಮಹತ್ವದ ಕ್ಷಣದಲ್ಲಿ ನಿಮ್ಮ ಮುಂದೆ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಮಾತನಾಡುತ್ತಿರುವ ನನಗೆ ಅವಕಾಶ ಸಿಕ್ಕಿರುವುದು ನನ್ನ ಭಾಗ್ಯ. ಈ ಶಾಲೆಯ ಶತಮಾನೋತ್ತರ ಸಂಭ್ರಮ ಕಾರ್ಯಕ್ರಮವು ಕೂಡ ನಾವು ಓದುತ್ತಿರುವ ಅವಧಿಯಲ್ಲಿ ನಡೆದದ್ದು ಅವಿಸ್ಮರಣೀಯ. ಅದರ ಸವಿನೆನಪಿಗಾಗಿ ಇಂದು ಶತಸ್ಮೃತಿ ಎಂಬ ಸ್ಮರಣ ಸಂಚಿಕೆ ಅನಾವರಣಗೊಂಡಿದೆ. ನಮ್ಮ ಶಾಲೆಯ ವಾರ್ಷಿಕೋತ್ಸವವು ಕಳೆದ ಒಂದು ವರ್ಷದ ಸಾಧನೆಗಳು ವಿಶ್ಲೇಷಿಸುವ, ಪ್ರತಿಭೆಯನ್ನು ಮೆರೆದಿಡುವ ಒಂದು ಮತ್ತು ಮುಂದಿನ ಬೆಳವಣಿಗೆಗೆ ಪ್ರೇರಣೆ ನೀಡುವ ಒಂದು ಉತ್ತಮ ವೇದಿಕೆಯಾಗಿದೆ. ಈ ಕಾರ್ಯಕ್ರಮವು ನಾವೆಲ್ಲರೂ ಸಹಭಾಗಿಯಾಗಿ ಜ್ಞಾನವನ್ನು ವಿನಿಮಯ ಮಾಡಿಕೊಳ್ಳಲು ಹಾಗೂ ನವೀನ ಮಾರ್ಗಗಳನ್ನು ಅಳೆಯಲು ಒತ್ತಾಯಿಸುತ್ತದೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಾವು ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರಗಳಲ್ಲಿ ವೈಶಿಷ್ಟ್ಯತೆಯನ್ನು ತೋರಿದ್ದೇವೆ. ನಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಬೆಂಬಲದಿಂದ ನಾವು ಹೊಸ ಉನ್ನತಿಗೆ ಸೇರಲು ಸಾಧ್ಯವಾಗುತ್ತಿದೆ. ನಾವು ತರಗತಿಗಳಲ್ಲಿ ಕಲಿಯುವುದರೊಂದಿಗೆ ಜವಾಬ್ದಾರಿ, ಶಿಸ್ತು ಮತ್ತು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡಿದ್ದೇವೆ. ಶಾಲೆಯ ಮುಂಚೂಣಿ ಹಾದಿಯು ನಮ್ಮ ಎಲ್ಲ ಪ್ರಗತಿಗೆ ನಾಂದಿ ಹಾಡಿದ್ದು, ಇದು ಎಲ್ಲ ಶಿಕ್ಷಕರ, ಪಾಲಕರ ಹಾಗೂ ವಿದ್ಯಾರ್ಥಿಗಳ ಶ್ರಮದ ಫಲವಾಗಿದೆ. ಈ ಸಿದ್ಧಾಂತಗಳು ನಮ್ಮ ಜೀವನವನ್ನು ರೂಪಿಸುವ ತಾಣವಾಗುತ್ತದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ.
ಧನ್ಯವಾದಗಳು ಕುಮಾರಿ ಸಿಂಧು ಶಿವಾನಂದ್ ನಾಯ್ಕ್ ಅವರಿಗೆ. ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪುರಸಭೆಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಮಹೇಶ್ ನಾಯ್ಕರವರು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿರ್ತಾರೆ. ಹಾಗೆಯೇ ಪುರಸಭೆಯ ಸದಸ್ಯರಾಗಿರುವಂತಹ ಶ್ರೀಯುತ MT ನಾಯ್ಕರವರು ಕೂಡ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿರ್ತಾರೆ. ಹಾಗೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಶಾಲೆಯ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಂಜುನಾಥ್ ರೈಕರ್ ಅವರು ಹಾಗೂ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಸತೀಶ್ ಭಂಡಾರಿಯವರು ಹಾಗೂ ಶ್ರೀಯುತ ಜಯದೇವ್ ಬಳಗಂಡಿಯವರು ಕೂಡ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿರ್ತಾರೆ. ಕಾರ್ಯಕ್ರಮವನ್ನು ಮುಂದುವರಿಸ್ತಾ, ಸಮನ್ವಯತೆ, ಸಮತೋಲನ, ಪರಿಪೂರ್ಣತೆ ಬೇಕು, ಸಂತೋಷ ಸಂಭ್ರಮವು ಜೊತೆಯಲ್ಲಿರಬೇಕು, ಮಾನವೀಯತೆಯ ವಿಕಾಸವು ಸಾಗುತ್ತಿರಬೇಕು, ಸಚ್ಚಾರಿತ್ರ್ಯದ ಬೆಳವಣಿಗೆಯು ನಿರಂತರ ಬೇಕು ಎಂಬ ನುಡಿಯಂತೆ ಸಮಾಜದಲ್ಲಿ ಸಮನ್ವಯತೆ ಸಾಧಿಸಬೇಕು, ಮಕ್ಕಳಲ್ಲಿ ಮಾನವೀಯತೆ, ಸಂಸ್ಕಾರ, ಚಾರಿತ್ರ್ಯವನ್ನು ಬೆಳೆಸಬೇಕು, ತನ್ಮೂಲಕ ಸಮಾಜದ ಪ್ರತಿಯೊಂದು ಮಗು ಸಂತೋಷ ಸಂಭ್ರಮವನ್ನು ಅನುಭವಿಸಬೇಕು ಎಂಬ ಕನಸನ್ನು ಹೊತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನೂತನವಾಗಿ ನಗರದ ಪ್ರಥಮ ಪ್ರಜೆಯಾಗಿ ಪುರಸಭೆಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಶ್ರೀಮತಿ ಸುಮತಿ ಕೃಷ್ಣಮೂರ್ತಿ ಭಟ್ ಇವರ ಸಮಾರೋಪ ನುಡಿಗಾಗಿ ಈ ವೇದಿಕೆ.
ಸರ್ವ ಮಂಗಳೆಯಾದ ತಾಯಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಶಾಲಾ ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ಊರ ನಾಗರಿಕರೇ, SDMC ಸದಸ್ಯರೇ, ಜನನಿ ತಾನೇ ಮೊದಲ ಗುರು ಎನ್ನುವ ಹಾಗೆ ಮುದ್ದು ಮಾಡುವವಳು ಅಮ್ಮ, ಬೈಯುವವಳು ಅಮ್ಮ, ತುತ್ತು ಕೊಡುವವಳು ಅಮ್ಮ. ನಮ್ಮ ಮಕ್ಕಳು ಇವತ್ತು ಶಾಲೆಯ ವಾತಾವರಣ ಹಾಗೂ ಮನೆಯ ಪರಿಸರವನ್ನು ನೋಡಿ ಕಲಿಯುತ್ತಾರೆ. ನಮ್ಮ ಮಕ್ಕಳಿಗೆ ಪ್ರೀತಿ ಕೊಡುವುದರ ಜೊತೆಗೆ ಸಮಯವನ್ನು ಕೊಟ್ಟು ಅವರನ್ನು ಸಂಸ್ಕಾರಯುತರನ್ನಾಗಿ ಮಾಡಿ ಬೆಳೆಸುವುದು ತಾಯಂದಿರ ಕರ್ತವ್ಯ. ನಮ್ಮ ಮಕ್ಕಳು ಇವತ್ತು ಶಾಲೆಯಿಂದ ಬಂದ ತಕ್ಷಣ ಏನು ಮಾಡ್ತಾರೆ ಕೇಳಿದ್ರೆ, ತಾಯಿಯಾದವರು ತಿಂಡಿಯನ್ನು ಕೊಡ್ತಾರೆ. ತಿಂಡಿ ಕೊಟ್ಟ ನಂತರ ಮಕ್ಕಳು ಆಟ ಆಡ್ಲಿಕ್ಕೆ ಹೋಗ್ತಾರೆ. ಆದರೆ ತಾಯಿಯಾದವರು ಮಕ್ಕಳಲ್ಲಿ ಶಾಲೆಯಲ್ಲಿ ಏನಾಗಿದೆ, ಟೀಚರ್ ಏನು ಹೇಳಿದ್ದಾರೆ ಹೇಳುವುದನ್ನು ತಾಯಿಯವರು ಕೇಳಬೇಕು. ಮತ್ತೇನು ಮಾಡ್ತಾರೆ ಕೇಳಿದ್ರೆ, ಮೂರು ಸಂಜೆ ಆದಮೇಲೆ ಬಂದ ಮೇಲೆ ಮಕ್ಕಳಿಗೆ ದೇವರು ಕೈಕಾಲು ತೊಳೆದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ಕೊಡ್ಬೇಕು. ನಾವೇ ಧಾರಾವಾಹಿ ನೋಡ್ತಾ ಕೂತ್ಕೊಂಡ್ರೆ ಆ ಮಕ್ಕಳು ಹೇಗೆ ಕಲಿತಾರೆ ಅಂತ ಹೇಳಿ ಅವರು ಕಲಿಯೋದಿಲ್ಲ. ನಿತ್ಯ 4 ದಿವಸ ನೀವು ಹೇಳ್ಕೊಟ್ರಿ ಅಂದರೆ ಆ ಮಗು ತಂತಾನೆ ತಾನೇ ಕಲಿಯುತ್ತೆ. ಅದಕ್ಕಾಗಿ ನಮ್ಮ ಮಕ್ಕಳನ್ನು ನಾವೇ ಬೆಳೆಸೋಣ, ನಮ್ಮ ಮಕ್ಕಳು ನಮ್ಮ ಹೆಮ್ಮೆ ಎನ್ನುವುದನ್ನು ತೋರಿಸೋಣ. ಇನ್ನು ಕುಮಟಾದಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸೋಣ. ಕಂಡ ಕಂಡಲ್ಲಿ ಕಸವನ್ನು ಎಸೆಯದೆ ಎಲ್ಲರೂ ಸ್ವಚ್ಛತೆಗಾಗಿ ಪಣ ತೊಡೋಣ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮಕ್ಕೆ ಆಗಮಿಸಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ತಮ್ಮ ಸಮಾರೋಪ ನುಡಿಯನ್ನು ಆಡಿದಂತಹ ಶ್ರೀಮತಿ ಸುಮತಿ ಕೃಷ್ಣಮೂರ್ತಿ ಭಟ್ ಇವರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಸವಿ ನೆನಪಿಗಾಗಿ ನಮ್ಮೊಂದಿಗಿದ್ದ ಗಣ್ಯರಿಗೆ ಸ್ಮರಣಿಕೆಯನ್ನು ನೀಡುವಂತಹ ಸಮಯ. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ಸ್ಮರಣಿಕೆಯನ್ನು ನೀಡುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಮತಿ ಸುಮತಿ ಕೆ ಭಟ್ರವರಿಗೆ ಸ್ಮರಣಿಕೆಯನ್ನು ನೀಡುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರಗಳು. ಮೊಟ್ಟ ಮೊದಲು ಮಹಾಗಣಪತಿಯನ್ನು, ಗ್ರಾಮದೇವಿಯಾದ ಶಾಂತಿಕಾ ಪರಮೇಶ್ವರಿಯನ್ನು, ಸ್ಥಾನಿಕ ದೇವಿಯಾದ ಮಹಾಸತಿಯನ್ನು ಸ್ಮರಿಸುತ್ತಾ, ಮುಗ್ಧ ಮನಸ್ಸುಗಳ ಹರಸಲು ಬಂದವರು ನೀವು, ನಿಮ್ಮ ಉಪಸ್ಥಿತಿಯಲ್ಲಿ ಧನ್ಯತೆ ಕಂಡವರು ನಾವು. ಕರೆಗೆ ನೀಡಿದ ಮನ್ನಣೆಗೆ ಧನ್ಯವಾದಗಳ ಅರ್ಪಣೆ. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿ ಇನ್ನಷ್ಟು ಮೆರುಗು ನೀಡಿದ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳುವ ಮಧುರ ಕ್ಷಣ. ಹೃದಯವಂತ ಜನಪ್ರತಿನಿಧಿಯಾಗಿ ಜನಮಾನಸದಲ್ಲಿ ನಿಂತಿರುವ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದ ಸನ್ಮಾನ್ಯ ಶ್ರೀ ದಿನಕರ್ ಕೆ ಶೆಟ್ಟಿಯವರು, ಮಾನ್ಯ ಶಾಸಕರು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ. ಮಾನ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿದ್ದಾರೆ. ಸನ್ಮಾನ್ಯರು ಅನಿವಾರ್ಯ ಕಾರಣಗಳಿಂದ ಸಭೆಯಿಂದ ನಿರ್ಗಮಿಸಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಕುಮಟಾ ಪುರಸಭೆಯ ನೂತನ ಅಧ್ಯಕ್ಷರು, ನಮ್ಮ ಇಂದಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷರೂ ಆಗಿರುವ ಮಾನ್ಯ ಶ್ರೀಮತಿ ಸುಮತಿ ಭಟ್ರವರು ಇಂದು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಸನ್ಮಾನ್ಯರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ತಮ್ಮ ಜೀವನ ಪಯಣದಲ್ಲಿ ಪರಿಶ್ರಮದಿಂದ ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿರುವವರು ಶತಮಾನೋತ್ತರ ಸಂಭ್ರಮದ ಸ್ಮರಣ ಸಂಚಿಕೆಯನ್ನು ಅನಾವರಣ ಮಾಡಿದಂಥ ಸನ್ಮಾನ್ಯ ಶ್ರೀ ಶಿವರಾಮು MR, ಉಪನಿರ್ದೇಶಕರು ಹಾಗೂ ಪ್ರಾಚಾರ್ಯರು, ಡಯಟ್ ಕುಮಟಾ ಮಾನ್ಯರು ಸಹ ಈ ಸಭೆಯಿಂದ ಈಗ ನಿರ್ಗಮಿಸಿದ್ದಾರೆ. ಸನ್ಮಾನ್ಯರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮೃದುವಾದ ಮಾತು, ನಿರ್ಮಲ ಮನಸ್ಸು, ಇದಕ್ಕೆ ಸಾಕ್ಷಿಯಂತಿರುವವರು ಇಂದಿನ ಕಾರ್ಯಕ್ರಮದ ಹಸ್ತಪತ್ರಿಕೆಯನ್ನು ಉದ್ಘಾಟಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ RL Bhat sir ಅವರು ಇಂದು ಅವರು ಸಹ ನಮ್ಮೊಂದಿಗಿದ್ದು ಇದೀಗ ನಿರ್ಗಮಿಸಿದ್ದಾರೆ. ಸನ್ಮಾನ್ಯರಿಗೂ ಸಹ ನಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಸ್ಫೂರ್ತಿಯ ಚಿಲುಮೆಯಂತಿರುವ, ಸದಾ ಹಸನ್ಮುಖಿಯಾಗಿರುವ, ಕಾಯಕದ ಶ್ರದ್ಧೆಯಲ್ಲಿ ದೇವರನ್ನು ಕಾಣುವ, ನಮ್ಮ ಕಾರ್ಯದ ಹಿಂದಿನ ಶಕ್ತಿಯಾಗಿರುವ, ಬರಲಿರುವ ಪೀಳಿಗೆಗಳ ಆಶಾದೀಪವಾಗಿರುವ ನಮ್ಮ ನಿಮ್ಮೆಲ್ಲರ ಗೌರವಾನ್ವಿತ ಶ್ರೀ ಕೃಷ್ಣ ಬಾಬಾ ಪೈರವರು, ಶತಮಾನೋತ್ತರ ಸಂಭ್ರಮ ಸಮಿತಿಯ ಗೌರವಾಧ್ಯಕ್ಷರು, ಮಾನ್ಯರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಶಾಲೆಯ ಇನ್ನೋರ್ವ ಹಿತಚಿಂತಕರು ಹಾಗೂ ಶತಮಾನೋತ್ತರ ಸಂಭ್ರಮ ಸಮಿತಿಯ ಅಧ್ಯಕ್ಷರೂ ಆಗಿರುವ ಸನ್ಮಾನ್ಯ DD ಶೇಟ್ರವರು ಇಂದು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಮಾನ್ಯರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕುಮಟಾ ಪುರಸಭೆಯ ಉಪಾಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ಮಹೇಶ್ ನಾಯ್ಕ್ರವರು ಸಹ ಇಂದಿನ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾನ್ಯರಿಗೂ ಸಹ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಶ್ರೀ MT Naik, ಮಾನ್ಯ ಸದಸ್ಯರು, ಪುರಸಭೆ ಕುಮಟಾ, ಇವರು ಸಹ ಇಂದು ಈ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಶ್ರೀ ಮಂಜುನಾಥ್ ಎಲ್ ನಾಯ್ಕ್, ಮಾನ್ಯ ಸಮಾಜ ಸೇವಕರು, ಸನ್ಮಾನ್ಯರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆಯೇ ಶತಮಾನೋತ್ತರ ಸಂಭ್ರಮದ ಉಪಸಮಿತಿಯ ಅಧ್ಯಕ್ಷರುಗಳು ಇಂದು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಅಭಿನಂದನೆಗಳು. ನಮ್ಮ SDMC ಅಧ್ಯಕ್ಷರಾದ ಶ್ರೀ ನಾರಾಯಣ್ ಪಟ್ಕಾರವರು ಸಹ ಈ ವೇದಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಶ್ರೀ ಜಯದೇವ್ ಬಳಗಂಡಿ, ಶಿಕ್ಷಣ ಪ್ರೇಮಿಗಳು, ಅವರು ಸಹ ನಮ್ಮೊಂದಿಗೆ ಇಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ DM ಬಂಟ್ರವರು, ಅವರು ಸಹ ವೇದಿಕೆಯಲ್ಲಿದ್ದಾರೆ. ನಿವೃತ್ತಿಯ ಅಂಚಿನಲ್ಲಿರುವ ನಮ್ಮ ಮುಖ್ಯಾಧ್ಯಾಪಕರಿಗೆ ಇದು ಒಂದು ವಿಶೇಷವಾದ ವೇದಿಕೆ ಹಾಗೂ ಸ್ಮರಣೀಯ ದಿನ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಕುಮಾರಿ ಸಿಂಧು ವಿದ್ಯಾರ್ಥಿ ಪ್ರತಿನಿಧಿ, ಅವಳಿಗೂ ಸಹ ಎಲ್ಲರ ಪರವಾಗಿ ಅಭಿನಂದನೆಗಳು. ಶತಮಾನೋತ್ತರ ಸಂಭ್ರಮ ಸಮಿತಿಯ ಸರ್ವ ಸದಸ್ಯರಿಗೂ, ಸ್ಮರಣ ಸಂಚಿಕೆ ಸಮಿತಿಯ ಸರ್ವ ಸದಸ್ಯರಿಗೂ, ಜಾಹೀರಾತು ನೀಡಿ ಸಹಕರಿಸಿದವರಿಗೂ, ವಿವಿಧ ಲೇಖನಗಳನ್ನು ನೀಡಿದವರಿಗೂ ಸಹ ಈ ಸಂದರ್ಭದಲ್ಲಿ ಶಾಲಾ ಬಳಗದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ಸಕಾಲದಲ್ಲಿ ಸ್ಮರಣ ಸಂಚಿಕೆಯನ್ನು ಮುದ್ರಿಸಿಕೊಟ್ಟ ನಿಖಿಲ್ ಪ್ರಿಂಟಿಂಗ್ ಪ್ರೆಸ್ನವರಿಗೂ, ಕಾರ್ಯಕ್ರಮಕ್ಕೆ ಧನ ಸಹಾಯ ನೀಡಿದ ಎಲ್ಲ ದಾನಿಗಳಿಗೂ, ಕಾರ್ಯಕ್ರಮ ನಡೆಸಲು ಸ್ಥಳಾವಕಾಶ ಮಾಡಿಕೊಟ್ಟ ಶ್ರೀ ದೇವಸ್ಥಾನದ ಧರ್ಮದರ್ಶಿಗಳು ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರುಗಳಿಗೂ, ಎಲ್ಲ ಅರ್ಚಕ ವರ್ಗದವರಿಗೂ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ವೇದಿಕೆ ನಿರ್ಮಾಣದಲ್ಲಿ ಸಹಕರಿಸಿದ ಶ್ರೀ ಶಿವಾನಂದ್ ಮಹಾಲೆ ಹಾಗೂ ಶ್ರೀ ಲಕ್ಷ್ಮಣ್ ನಾಯ್ಕ್ರವರಿಗೂ, ಧ್ವನಿವರ್ಧಕದ ವ್ಯವಸ್ಥೆ ಮಾಡಿದ ಸುಸ್ವರ ಸೌಂಡ್ನ ಬಾಲು ನಾಯ್ಕ್ರವರಿಗೂ, ಸಿಹಿ ವಿತರಣೆ ಮಾಡಿದ ಶ್ರೀಮತಿ ಹೇಮಲತಾ ರಾಘವೇಂದ್ರ ಶೆಟ್ಟಿ ಕುಮಟಾರವರಿಗೂ, ಹಾರ್ಮೋನಿಯಂ ಹಾಗೂ ತಬಲಾ ಸಾಥ್ ನೀಡಿದ ಶ್ರೀ ಮಂಜುನಾಥ್ ರೈಕರ್, ಶ್ರೀ ಕಿರಣ್ ಭಟ್, ಶ್ರೀ ನಾರಾಯಣ್ ಪೈರವರಿಗೂ ನಮ್ಮ ಶಾಲಾ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಸ್ಮರಣಿಕೆ ನೀಡಿ ಸಹಕರಿಸಿದ ಶ್ರೀ ಮಹಲಸಾ ಹ್ಯಾಂಡಿಕ್ರಾಫ್ಟ್, ಮಕ್ಕಳ ಡ್ರೆಸ್ಸಿಂಗ್ ವ್ಯವಸ್ಥೆ ಮಾಡಿದ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ, ಪ್ರತಿ ವರ್ಷ ಹೂಗುಚ್ಛ ನೀಡಿ ಸಹಕರಿಸುತ್ತಿರುವ ಶ್ರೀಮತಿ ಜಯಾ ಶೇಟ್ರವರಿಗೂ, ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆ ಮಾಡಿರುವ ಶ್ರೀ ವಾಸು ಶೇಟ್ ಕುಟುಂಬದವರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅದೇ ರೀತಿ ಮಕ್ಕಳಿಗೆ ಬಹುಮಾನದ ಪ್ರಾಯೋಜಕತ್ವ ವಹಿಸಿಕೊಂಡ ಶ್ರೀ ಕೃಷ್ಣ ಬಾಬಾ ಪೈ ಹಾಗೂ ಶ್ರೀ ಪ್ರಕಾಶ್ ನಾಯ್ಕ್ರವರಿಗೂ, ರಮಣ ಮೆಡಿಕಲ್ಸ್ ಶ್ರೀ ಗಜಾನನ್ ಬಿ ಬಂಗಾಲಿಯವರಿಗೂ, ಶ್ರೀ ವಿಮಲೇಶ್ವರ್ ಜ್ಯುವೆಲರೀಸ್ ಗುಡ್ಗಾರ್ಗಲ್ಲಿ ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡ್ಗಾರ್ಗಲ್ಲಿ ಮತ್ತು ಟೀಮ್ ವಾರಿಯರ್ಸ್ ರವರಿಗೂ, ಸುರಕ್ಷತಾ ವ್ಯವಸ್ಥೆಗೆ ಸಹಕರಿಸಿದ ಕುಮಟಾ ಆರಕ್ಷಕ ಅಧಿಕಾರಿಗಳಿಗೂ, ರಕ್ಷಣಾ ವ್ಯವಸ್ಥೆಗೆ ಸಹಕರಿಸಿದ ಶ್ರೀ ರಾಜು ಮಿರ್ಜಾನ್ಕರ್ ರವರಿಗೂ, SDMCಯ ಸರ್ವ ಸದಸ್ಯರುಗಳಿಗೂ, ಪತ್ರಿಕಾ ವರದಿಗಾರರು ಮತ್ತು ಮಾಧ್ಯಮ ಪ್ರತಿನಿಧಿಗಳಿಗೂ ಸಹ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಕ್ಯಾಮ್ರಾಮ್ಯಾನ್ ಶ್ರೀ ಸುರೇಶ್ ಮತ್ತು ಶ್ರೀ ರವಿ ಗಾವಡಿರವರಿಗೂ, ಮಕ್ಕಳಿಗೆ ರಾತ್ರಿ ಪಲಾವ್ ವ್ಯವಸ್ಥೆಯನ್ನು ಮಾಡಿರುವ ಸಹೃದಯಿಗಳಿಗೂ, ವೈದ್ಯಕೀಯ ಸಹಾಯಧನ ನೀಡಿ ಸಹಕರಿಸಿದ ಸೌಖ್ಯ ಚಾರಿಟೇಬಲ್ ಫೌಂಡೇಶನ್ ಶ್ರೀ ಸತೀಶ್ ನಾಯ್ಕ್ರವರಿಗೂ, 5,000 ರೂಪಾಯಿ ನೀಡಿ ಹೆಸರನ್ನು ಹೇಳ ಬಯಸಿದ ಎಲ್ಲ ದಾನಿಗಳಿಗೂ, 2,000 ರೂಪಾಯಿ ನೀಡಿದ ಗುರು ಒಕ್ಕನಹಳ್ಳಿ ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿವಂದನೆಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವಿದ್ದು, ಅವರನ್ನು ಅತ್ಯಂತ ಸುಂದರವಾಗಿ ತಮ್ಮ ಮೇಕಪ್ಪಿನಿಂದ ಸಿದ್ಧ ಮಾಡುತ್ತಿರುವಂಥ ಶ್ರೀ ಮಂಜುನಾಥ್ ಕಡ್ಲೇರವರಿಗೂ, ಮಕ್ಕಳ ಪಾಲಕ ಪೋಷಕರಿಗೂ, ಊರ ನಾಗರಿಕರಿಗೂ, ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸುತ್ತಿರುವ ಎಲ್ಲರಿಗೂ, ಕೊನೆಯದಾಗಿ ಇಂದಿನ ಈ ಸಭಾ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಮೂಡಿಬರಲು ತಮ್ಮ ಉತ್ತಮ ನಿರೂಪಣೆಯಿಂದ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದಂಥ ನಮ್ಮ ಸಹೋದ್ಯೋಗಿಗಳಾದ ಶ್ರೀ MM ನಾಯ್ಕ್ರವರಿಗೂ ಸಹ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಸರ್ವರನ್ನ ಸ್ಮರಿಸುವ ಮುಖೇನ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸಿದಂತಹ ನಮ್ಮ ಶಾಲೆಯ ಸಹ ಶಿಕ್ಷಕಿಯರಾದಂತಹ ಶ್ರೀಮತಿ ಸವಿತಾ ನಾಯ್ಕರವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಸಮಯದಲ್ಲಿ ಶ್ರೀಧರ್ ಕುಮಟಾಕರ್ ಕೂಡ ವೈದ್ಯಕೀಯ ವೆಚ್ಚಕ್ಕಾಗಿ ಮಗುವಿಗೆ 1,000 ರೂಪಾಯಿಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನ ಈ ಒಂದು ಸಂಪೂರ್ಣ ಕಾರ್ಯಕ್ರಮವನ್ನು ಕಾರವಾರದಲ್ಲಿ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಶಾಲೆಯ ಕಾರ್ಯಕ್ರಮ ಅಂತೇಳಿ ಲೈವ್ ವಿಡಿಯೋವನ್ನು ಮಾಡೋದಕ್ಕೆ ಸಹಕರಿಸಿದವರು ಶ್ರೀ ಮಂಜುನಾಥ ಚಾನೆಲ್ನ ಮಾಲಕರಾಗಿರ್ತಕ್ಕಂಥ ಶ್ರೀಯುತ ರವಿ ಗಾವಡಿಯವರು. ಅವರು ಇದನ್ನು ಉಚಿತವಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕಾಗಿ ಅವರು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ತಮ್ಮೆಲ್ಲರ ನಿರೀಕ್ಷಿತ ಮನರಂಜನಾ ಕಾರ್ಯಕ್ರಮ ಇದೀಗ ಪ್ರಾರಂಭಗೊಳ್ತಾ ಇದೆ. ದಯಮಾಡಿ ನಮ್ಮ ಸಂಘಟಕರು ಹಾಗೂ SDMCಯ ಸದಸ್ಯರುಗಳು ವೇದಿಕೆಯನ್ನು ತೆರವುಗೊಳಿಸುವಲ್ಲಿ ಸಹಕರಿಸಬೇಕು. ಮಕ್ಕಳಿಗೆ ಪಲಾವ್ ವ್ಯವಸ್ಥೆ ಕೂಡ ಮಾಡಾಗಿದೆ. ತಾವುಗಳು ಪಲಾವನ್ನು ತಿಂದುಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು.